Lakshmi Nivasa ಸೀರಿಯಲ್ನಲ್ಲಿ ಈಗ ಭಾವನಾ ಪಾತ್ರವನ್ನು ಮಾಡ್ತಿದ್ದಂಥ ದಿಶಾ ಮದನ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಇವ್ರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ಗಳು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು lakshmi nivasa ತುಂಬಾ ಅದ್ಭುತವಾಗಿ ಮೂಡಿ ಬರುತ್ತಂಥ ಸೀರಿಯಲ್ ಅಂತ ಸಹ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಅಭಿಮಾನಿಗಳಿಗೆಲ್ಲ ಒಂದು ಆಘಾತದ ಸುದ್ದಿನೂ ಕೂಡ ಇದೆ. ಅದೇನಪ್ಪ ಅಂತಂದರೆ, ಇನ್ನು ಭಾವನಾ ಸಿದ್ದೇಗೌಡರ ಪ್ರೀತಿ ಇತ್ತೀಚೆಗೆ ತಾನೇ ಗೊತ್ತಾಯಿತು, ಒಂದೇ ತಾಳಿ ಕೊಟ್ಟಿದ್ದೀವ್ರೆ ಅಂತ ಗೊತ್ತಾಯಿತು. ಈಗ ಸದ್ಯ ಸಿಟ್ಟಿನಿಂದ ಒಪ್ಕೊಂಡಿದ್ದಾರೆ. ಈಗ ಭಾವನವರು ಇದೇ ಸಂದರ್ಭದಲ್ಲಿ ಒಂದು ಕಹಿ ಸುದ್ದಿಯನ್ನು ಕೂಡ ಕೊಟ್ಟಿದ್ದಾರೆ. ಅವರಿಗೆ ಈಗ ಬೆಳ್ಳಿ ತೆರೆಯಲ್ಲಿ ದೊಡ್ಡ ಸಿನಿಮಾದಲ್ಲಿ ನಾಯಕಿ ಪಾತ್ರ ಅವಕಾಶ ಕೂಡ ಸಿಕ್ಕಿದೆ. ಇದೇ ಸಂದರ್ಭಕ್ಕಾಗಿ lakshmi nivasa ಸೀರಿಯಲ್ ನನಗೆ ಹೆಸರು ಮತ್ತು ಹಣ ಎಲ್ಲದೂ ಕೂಡ ತಂದುಕೊಟ್ಟಿದೆ. ಹಾಗೆ ನಿಮ್ಮೆಲ್ಲರ ಪ್ರೀತಿಯೂ ಕೂಡ ತಂದುಕೊಟ್ಟಿದೆ. ಆದರೆ ನಾನು ಅಲ್ಲಿಗೆ ಹೋಗಲೇಬೇಕಾದ ಅನಿವಾರ್ಯತೆಯೂ ಕೂಡ ಇದೆ. ನನಗೂ ಕೂಡ ದೊಡ್ಡ ಸ್ಕ್ರೀನಲ್ಲಿ ಕಾಣಿಸ್ಕೋಬೇಕಂತ ಆಸೆ ಸಹ ಇತ್ತು. ಸದ್ಯ ಈಗ ಅದು ನನಸಾಗ್ತದೆ. ಆ ಕಾರಣಕ್ಕಾಗಿ ಈ ಸೀರಿಯಲ್ ಬಿಡ್ತಿದ್ದೀನಿ. ನನ್ನ ಪಾತ್ರವನ್ನು ಬೇರೆಯೊಬ್ಬರು ದೊಡ್ಡ ನಾಯಕಿನ ನಿರ್ವಹಿಸಲಿದ್ದಾರೆ. ಅವ್ರಿಗೂ ಕೂಡ ನನ್ನಷ್ಟೇ ಪ್ರೀತಿ ಕೊಟ್ಟು ಸಹಕರಿಸಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಅಂತ ಹೇಳಿ ಸದ್ಯ ಮದನ್, ದಿಶಾ ಮದನ್ ಅಲಿಯಾಸ್ ಭಾವನ ಅವರು ಹೇಳ್ಕೊಂಡಿದ್ದಾರೆ. ಸದ್ಯ ಈ ಸಿಹಿ ಸುದ್ದಿ ಹೇಳ್ಕೊಂಡಿದ್ದು ಕೆಲವರು ಖುಷಿಯಾದ, ಕೆಲವರಿಗೆ ನೀವೇ ಈ ಪಾತ್ರಕ್ಕೆ ಇದ್ದಿ ತುಂಬಾ ಚೆನ್ನಾಗಿರುತ್ತೆ ಅಂತ ಕೂಡ ಸಾಕಷ್ಟು ಜನ ಕಮೆಂಟ್ಗಳು ನೆಟ್ಟಿಗರು ಮಾಡ್ತಿದ್ದಾರೆ. ಈ ಮೂಲಕ lakshmi nivasa ಸೀರಿಯಲ್ನಲ್ಲಿ ಭಾವನಾ ಪಾತ್ರಧಾರಿಯವರು ಇನ್ನಿಲ್ಲ ಅಂತ.